Hi hello guys, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, R C ಬಿಯ action ಪಿಕ್ ಬಗ್ಗೆ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಫಸ್ಟ್ ಡೇ ಆಕ್ಷನ್ ಯಾವ ರೀತಿ ಇತ್ತು, ಸೆಕೆಂಡ್ ಡೇ ಆಕ್ಷನ್ ಯಾವ ರೀತಿ ಇತ್ತು ಅಂತ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಯಾರ್ಯಾರೇನು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ತಾ, ಗುರು ಇವಾಗ ಫಸ್ಟ್ ಡೇ ಆಕ್ಷನ್ ಅಲ್ಲಿ ಯಾವ ರೀತಿ ಇತ್ತು? ಆರ್ ಸಿ ಬಿ ಫ್ಯಾನ್ಸ್ ಅಂತೂ ತಲೆ ಕೆಟ್ಟೋಗಿತ್ತು ಆರ್ ಸಿ ಬಿ ಫ್ಯಾನ್ಸಿಗೆ, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮಾಡೋ ಕೆಲ್ಸಕ್ಕೆ. ಒಬ್ಬ ಮಾರ್ಕಿ ಪ್ಲೇಯರ್ನು ಎತ್ತಿಲ್ಲ ಗುರು R C B management. R C B management ತಲೆಯಲ್ಲಿ ಏನ್ ಗೊತ್ತಾ ಇದ್ದಿದ್ದು, ನೀವು ಆರ್ ಸಿ ಬಿ ಫ್ಯಾನ್ಸ್ ಏನಾದ್ರು ಮಾತಾಡ್ಕೊಳ್ಳಿ, ನಿಮ್ ಬಗ್ಗೆ ನಾವು ತಲೆ ಕೆಡ್ಸ್ಕೊಳಲ್ಲ, ನಾವೇನ್ ಅಂದ್ಕೊಂಡ್ ಬಂದಿದೀವೋ ಅದನ್ನೇ ಮಾಡೋದು ಅನ್ನೋ ರೀತಿ ಇತ್ತು. ಒಬ್ರು ಪಿಕ್ ಮಾಡ್ಲಿಲ್ಲ ಮಾರ್ಕಿ ಪ್ಲೇಯರ್ಸ್ ನ. ಫಸ್ಟ್ ಡೇ ಆಕ್ಷನ್ ಅಲ್ಲಿ ಒಳ್ಳೆ ಪಿಕ್ ಅಂದ್ರೆ ಅದು ಜಾಶ್ ಹೇಜಲ್ವುಡ್ ಮಾತ್ರ ನನ್ ಪ್ರಕಾರ. ಅವ್ರೊಬ್ರೇ ಒಳ್ಳೆ ಪಿಕ್ ಆಗಿದ್ದು, ಇನ್ಯಾವ ಮಾರ್ಕಿ ಪ್ಲೇಯರ್ಗೂ ಹೋಗ್ಲಿಲ್ಲ ಇವರು. ರಿಷಬ್ ಪಂತ್ನು ಬಿಟ್ರು, ಕೆ ಎಲ್ ರಾಹುಲ್ನು ಬಿಟ್ಬಿಟ್ರು ಗುರು. ಕೆ ಎಲ್ ರಾಹುಲ್ಗೆ ಇವ್ರು ಹೋಗಿದ್ದು ಮ್ಯಾಕ್ಸಿಮಮ್ ಏಳೆಂಟು ಕೋಟಿ ಅಷ್ಟೇ. ಅಷ್ಟೇನಾ ವ್ಯಾಲ್ಯೂ ಕೆ ಎಲ್ ರಾಹುಲ್ಗೆ ನೀವು ಕೊಡ್ತಿರೋದು? ದಿನೇಶ್ ಕಾರ್ತಿಕ್ ಅವ್ರು ಹೇಳ್ತಾರೆ ಫಸ್ಟ್ ಡೇ ಆಕ್ಷನ್ ಆಮೇಲೆ, ಇಲ್ಲ ನಾವು ಒಂದೊಂದು ಪ್ಲೇಯರಿಗೆ ಇಷ್ಟಿಷ್ಟ ಅಂತ ಅನ್ಕೊಂಡ್ ಬಂದಿದ್ವಿ, ಅದೇ ಅವ್ರು ತುಂಬಾ ಜಾಸ್ತಿ ಹೋಗ್ತಿದ್ರು ಅದಕ್ಕೆ ಬಿಟ್ವಿ ಅಂತ. ನೀವು ಕೆ ಎಲ್ ರಾಹುಲಿಗೆ ಹೋಗಿದ್ದು ಬರೇ ಆರು ಏಳು ಕೋಟಿವರೆಗೂ ಹೋದೆ ಗುರು, ಅಷ್ಟೇ ನಿಲ್ಸ್ಬಿಟ್ರಿ. ಹದ್ನಾಲ್ಕು ಕೋಟಿಗೆ ಅವ್ರು ಡೆಲ್ಲಿಗೆ ಹೋದ್ರು, ಅದು ಬೇರೆ ವಿಷಯ. ನೀವ್ ಯಾಕೆ ಹೋಗ್ಲಿಲ್ಲ? ವೆಂಕಟೇಶ್ ಅಯ್ಯರಿಗೆ ಹೋಗ್ತಿದ್ದೀರಾ, ಇಪ್ಪತ್ತೆರಡೂವರೆ ಕೋಟಿ ಇಪ್ಪತ್ತ್ ಮೂರು ಕೋಟಿವರೆಗೂ ಹೋಗ್ತಿದ್ದೀರಾ. ಕೆ ಕೆ ಆರ್ ಪಿಕ್ ಮಾಡುದು ವೆಂಕಟೇಶ್ ಅಯ್ಯರ್ನ. ಅಕಸ್ಮಾತ್ ಕೆ ಕೆ ಆರ್ ಏನಾದ್ರು ಇಪ್ಪತ್ತ್ ಮೂರುವರೆ ಕೋಟಿಗೆ ಅವ್ರನ್ನ ಬಿಡ್ ಮಾಡಿರ್ಲಿಲ್ಲ ಅಂದಿದ್ರೆ ಆರ್ ಸಿ ಬಿಗ್ ಬರ್ಬೇಕಾಗಿತ್ತು ವೆಂಕಟೇಶ್ ಅಯ್ಯರ್. ಏನಕ್ಕೆ ವೆಂಕಟೇಶ್ ಅಯ್ಯರಿಗೆ ಅಲ್ಲಿವರೆಗೂ ಹೋಗ್ತಿದ್ದೀರಾ ನೀವು? ಲಾಸ್ಟ್ ಇಯರ್ ಪರ್ಫಾರ್ಮೆನ್ಸ್ ಅವ್ರದ್ದು ಚೆನ್ನಾಗೇ ಇತ್ತು, ಅದು champion team K K R ಅದೆಲ್ಲ ಗೊತ್ತು ಗುರು. ಅಂದ್ರೆ ಕ್ಯಾಪ್ಟನ್ಸಿ ಮೆಟೀರಿಯಲ್ ಅವ್ರನ್ನ ನೋಡ್ತಿದ್ದ ನೀವು. ಕೆ ಎಲ್ ರಾಹುಲಿಗೆ ಇಲ್ದೇ ಇರೋ ಬೆಲೆ ನೀವು ವೆಂಕಟೇಶ್ ಅಯ್ಯರಿಗೆ ಕೊಡ್ತಿದ್ದೀರಾ. ಏನ್ ಅನ್ಬೇಕು ಆರ್ ಸಿ ಬಿ ಮ್ಯಾನೇಜ್ಮೆಂಟಿಗೆ? ಫಸ್ಟ್ ಡೇ ಅಂತೂ ತಲೆ ಕೆಟ್ಟೋಯ್ತು, ಇವ್ರು ಏನ್ ಮಾಡ್ತಿದಾರಪ್ಪ, ಆರ್ ಸಿ ಬಿ ಫ್ಯಾನ್ಸ್ ಹತ್ರ ಆಟ ಆಡ್ತಿದಾರೆ ಅಂತಾನೆ ಅನ್ಸ್ಬಿಡ್ತು. ಆಮೇಲೆ ಸೆಕೆಂಡ್ ಡೇ ಒಳ್ಳೆ ಪಿಕ್ ಮಾಡಿದ್ದು ಭುವನೇಶ್ವರ್ ಕುಮಾರ್ ಒಳ್ಳೆ ಪಿಕ್ಕು, ಆಮೇಲೆ ಕೃಣಾಲ್ ಪಾಂಡ್ಯ ಇವರು ಒಳ್ಳೆ ಪಿಕ್ ಗುರು, ಇವರೆಲ್ಲ ಒಳ್ಳೆ ಪಿಕ್. ನಾನೇನು ಎಲ್ಲಾ ಬ್ಲಂಡರ್ ಮಾಡುದು ಅಂತ ಹೇಳ್ತಿಲ್ಲ, ಒಂದಿಷ್ಟು ಜನ ಬೇಕಿತ್ತು ಗುರು ಮಾರ್ಕಿ ಪ್ಲೇಯರ್ಸ್, ಅದ್ರಲ್ಲಿ ಇಲ್ವೇ ಇಲ್ಲ, ಇವ್ರು ತಗೊಂಡ್ಲೇ ಇಲ್ಲ. ಜಾಶ್ ಹೇಜಲ್ವುಡ್ ಮಾತ್ರ ಒಳ್ಳೆ ಪಿಕ್ ಅನ್ಸಿದ್ ನನಗೆ ಫಸ್ಟ್ ಡೇ. ಇನ್ನೆಲ್ಲ ಏನೇನೋ ಮಾಡ್ತಿದ್ದಾರೆ. ಫಿಲ್ ಸಾಲ್ಟಿಗೆ ಹೋಗ್ತಿದ್ದಾರೆ, ಓಪನರ್ ಬೇಕು, ಓಪನರ್ ಬ್ಯಾಟ್ಸ್ಮನ್ ನೀವು ಜಾಸ್ ಬಟ್ಲರ್ನು ಟ್ರೈ ಮಾಡ್ಬೋದಿತ್ತು, ಡಿಕಾಕ್ ಟ್ರೈ ಮಾಡ್ಬೋದಿತ್ತು ಗುರು, ಲೆಫ್ಟ್ ಅಂಡ್ ರೈಟ್ ಚೆನ್ನಾಗಿರ್ತಿತ್ತು. ಸರಿ, ನೋಡ್ತಾ ಹೋಗೋಣ ಇವಾಗ R C B squad analysis ಮಾಡೋಣ, ಮತ್ತೆ ಆರ್ ಸಿ ಬಿ ರೇಟಿಂಗ್ ಕೊಡೋಣ. ಸ್ಕ್ವಾಡ್ ಅನಾಲಿಸಿಸ್ ಮಾಡಿ ಅವ್ರದ್ದು ರೇಟಿಂಗ್ ಔಟ್ ಆಫ್ ಟೆನ್ ಎಷ್ಟು ಕೊಡ್ಬೋದು ಆರ್ ಸಿ ಬಿ ಸ್ಕ್ವಾಡಿಗೆ ಅಂತ ನೋಡ್ತಾ ಹೋಗೋಣ. ಇವಾಗ ಆರ್ ಸಿ ಬಿ ಸ್ಕ್ವಾಡ್ ಅಲ್ಲಿ ಬ್ಯಾಟಿಂಗ್ ಲೈನ್ ಅಪ್ ಅಲ್ಲಿ ಎಂಟು ಜನ ಇದಾರೆ ಗುರು. ಎಂಟು ಜನದಲ್ಲಿ ಇಂಡಿಯನ್ ಪ್ಲೇಯರ್ಸ್ ಐದ್ ಜನ ಇದಾರೆ, ಓವರ್ಸೀಸ್ ಮೂರ್ ಜನ ಇದಾರೆ. ಇಂಡಿಯನ್ ಪ್ಲೇಯರ್ಸ್ ವಿರಾಟ್ ಕೊಹ್ಲಿ ಇದಾರೆ, ರಜತ್ ಪಟಿದಾರು, ದೇವದತ್ ಪಡಿಕ್ಕಲ್ಲು, ಜಿತೇಶ್ ಶರ್ಮಾ ಮತ್ತೆ ಸ್ವಸ್ತಿಕ್ ಚಿಕಾರ. ಐದ್ ಜನ ಇದಾರೆ ಗುರು ಇಂಡಿಯನ್ ಬ್ಯಾಟ್ಸ್ಮನ್ಸ್. ಮತ್ತೆ ಓವರ್ಸೀಸ್ ಬ್ಯಾಟ್ಸ್ಮನ್ಸ್ ನೀವು ನೋಡಕ್ ಹೋದ್ರೆ ಫಿಲ್ ಸಾಲ್ಟ್, ಲಿಯಮ್ ಲಿವಿಂಗ್ಸ್ಟೋನ್ ಮತ್ತೆ ಟಿಮ್ ಡೇವಿಡ್ ಇದ್ದಾರೆ. ಈ ಮೂರ್ ಜನ ಓವರ್ಸೀಸ್ ಬ್ಯಾಟ್ಸ್ಮನ್ಸ್, ಐದ್ ಜನ ಇಂಡಿಯನ್ ಬ್ಯಾಟ್ಸ್ಮನ್ಸ್. ಆಲ್ರೌಂಡರ್ಸ್ ಲಿಸ್ಟಿಗೆ ಬರೋದಾದ್ರೆ ಟೋಟಲಿ ಆರ್ ಜನ ಇದಾರೆ ಗುರು ಆಲ್ರೌಂಡರ್ಸ್ ಅಲ್ಲಿ. ಅದರಲ್ಲಿ ಕೃಣಾಲ್ ಪಾಂಡ್ಯ, ಸ್ವಪ್ನಿಲ್ ಸಿಂಗು, ಮನೋಜ್ ಬಾಂಡ್ಗೆ, ರೊಮ್ಯಾರಿಯೋ ಶೆಫರ್ಡ್, ಜಾಕೋಬ್ ಬೆತ್ತೆಲ್ಲು ಮತ್ತೆ ಮೋಹಿತ್ ರತಿ. ಜಾಕೋಬ್ ಬೆತ್ತೆಲ್ಲು England player, Phil Salt England player, Liam Livingstone England player. R C B management ಯಾಕೋ ಇಂಗ್ಲೆಂಡ್ ಪ್ಲೇಯರ್ ಮೇಲೆ ತುಂಬಾ ಲವ್ ಜಾಸ್ತಿ ಆಗ್ಬಿಟ್ಟಿದೆ. ಬರೀ ಇಂಗ್ಲೆಂಡ್ ಪ್ಲೇಯರ್ಸ್ನೇ ಎತ್ತಿದ್ಲು, ಬೇರೆ ಯಾವ ಪ್ಲೇಯರಿಗೂ ಹೋಗ್ತಿರ್ಲಿಲ್ಲ, ಇಂಡಿಯನ್ ಪ್ಲೇಯರ್ಸಿಗೂ ಹೋಗ್ತಿರ್ಲಿಲ್ಲ, ಕೆ ಎಲ್ ರಾಹುಲಿಗೂ ಹೋಗ್ಲಿಲ್ಲ. ಆರು ಏಳು ಕೋಟಿಗೆ ಬಿಡ್ತಿದ್ದಾರೆ. ಅದ್ ಯಾಕೆ ಹಂಗ್ ಮಾಡ್ತಿದಾರೋ ಗೊತ್ತಿಲ್ಲ. ಅದ್ ಏನ್ ಅನಾಲಿಸಿಸ್ ಮಾಡ್ಕೊಂಡು ಈ ಸಲ ಗೆಲ್ಲೇಬೇಕು ಅಂತ ಅದ್ ಯಾವ ರೀತಿ ಪಿಕ್ ಮಾಡುದು ಈ ಟೀಮ್ನ ನನಗಂತೂ ಅರ್ಥ ಆಗ್ತಿಲ್ಲ. ಬೌಲರ್ಸ್ ಕಡೆ ಬರೋದಾದ್ರೆ ಟೋಟಲಿ ಬೌಲರ್ಸ್ ಎಂಟು ಜನ ಇದ್ದಾರೆ. R C B bowling line up ನೋಡ್ತಾ ಹೋದ್ರೆ ಜೋಶ್ ಹೇಜಲ್ವುಡ್ ಇದ್ದಾರೆ, ಭುವನೇಶ್ವರ್ ಕುಮಾರ್, ಯಶ್ ದಯಾಳ್, ಅಭಿನಂದನ್ ಸಿಂಗ್, ರಸಿಕ್ there, Suyash Sharma, Nuwan Tushar, Lungi ಎಂಗಿಡಿ, ಇಷ್ಟು ಜನ ಇದಾರೆ ಗುರು R C B bowling line up ಅಲ್ಲಿ. ಇವಾಗ ಇಷ್ಟು ಜನದಲ್ಲಿ ಆರ್ ಸಿ ಬಿ ಸ್ಕ್ವಾಡ್ ನೀವು ನೋಡ್ತಾ ಹೋದ್ರೆ ನನ್ ಪ್ರಕಾರ ಔಟ್ ಆಫ್ ಟೆನ್ ಸೆವೆನ್ ಕೊಡ್ಬೋದು ಗುರು. ಸೆವೆನ್ ಇಲ್ಲ ಸೆವೆನ್ ಪಾಯಿಂಟ್ ಫೈವ್ ಕೊಡ್ಬೋದು. ಅಬೋವ್ ಸೆವೆನ್ ಪಾಯಿಂಟ್ ಫೈವ್ ಕೊಡಕ್ ಆಗಲ್ಲ ಗುರು, ಸ್ಕ್ವಾಡ್ ಅಷ್ಟೇನ್ ಚೆನ್ನಾಗಿಲ್ಲ. ನೀವು ಪ್ಲೇಯಿಂಗ್ ಲೆವೆನ್ ಮಾಡ್ತೀರಾ ಇವಾಗ ಆಲ್ರೆಡಿ ಆರ್ ಸಿ ಬಿ ಅಭಿಮಾನಿಗಳ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟು ಪ್ಲೇಯಿಂಗ್ ಲೆವೆನ್ ಎಲ್ಲ ಮಾಡ್ತಿದ್ದಾರೆ. ಪ್ಲೇಯಿಂಗ್ ಲೆವೆನ್ ಮಾಡ್ಲೇಬೇಕು ಇವಾಗ ಸ್ಕ್ವಾಡ್ ಇಷ್ಟು ಜನದಲ್ಲಿ. ಇವಾಗ ನೀವು ಇದ್ರಲ್ಲೇ ಪ್ಲೇಯಿಂಗ್ ಲೆವೆನ್ ಮಾಡ್ಬೇಕು. ನೋಡಿ ಹೆಂಗಿದೆ ಟೀಮ್ ಗುರು. ಟೀಮು ಪರ್ಫಾರ್ಮ್ ಮಾಡ್ಲಿ ಒಂದೆರಡು ಮ್ಯಾಚ್, ಆಮೇಲೆ ಗೊತ್ತಾಗೋದು ಆರ್ ಸಿ ಬಿ ಟೀಮ್ ಹೆಂಗಿದೆ ಅಂತ. ಓಕೆನಾ? ಪ್ಲೇಯಿಂಗ್ ಲೆವೆನ್ ಚೆನ್ನಾಗಿದೆ ನೋಡಿ ಈ ಸಲ ನಮ್ದೇ ಅದೆಲ್ಲ ಹೇಳ್ಬೇಡಿ ಈಗ್ಲೇ. ಬೇರೆ ಬೇರೆ ಟೀಮ್ ಇನ್ನೂ ಚೆನ್ನಾಗಿದಾವೆ, ಆರ್ ಸಿ ಬಿಕ್ಕಿಂತ ಇನ್ನೂ ಚೆನ್ನಾಗಿದಾವೆ. ನೀವು ಬರೇ ಆರ್ ಸಿ ಬಿ ಟೀಮ್ ಹಿಡ್ಕೊಂಡ್ಬಿಟ್ಟು ಈ ಸಲ ನೋಡಿ ನಾವೇ ಗೆಲ್ಲೋದು ಅಂತೆಲ್ಲ ಹೇಳ್ಬೇಡಿ. ಬೇರೆ ಟೀಮ್ ಜೊತೆಗೆ ಆಡ್ಬಿಟ್ಟೆ ಗೆಲ್ಬೇಕಲ್ಲ ಆರ್ ಸಿ ಬಿ. ಒಬ್ಬೊಬ್ರೆ ಇವರೇ ಹನ್ನೊಂದ್ ಜನನೇ ಗೆಲ್ಲಕ್ ಆಗಲ್ಲ, ಇವ್ರು ಒಬ್ಬೊಬ್ರೆ ಆಡ್ಕೊಂಡ್ ಗೆಲ್ಲಕ್ ಆಗಲ್ಲ. ಬೇರೆ ಟೀಮ್ ಮೇಲೆ ಆಡ್ಬೇಕು. ಬೇರೆ ಟೀಮ್ ಇನ್ನೂ ಸಖತ್ತಾಗಿದಾವೆ, ಬೇರೆ ಟೀಮ್ಗಳು ತುಂಬಾ ಸಖತ್ತಾಗಿದಾವೆ. ಸಖತ್ ಪ್ಲಾನ್ ಮಾಡ್ಕೊಂಡ್ ಬಂದ್ಬಿಟ್ಟು ಯಾವ ಯಾವ ಪ್ಲೇಯರಿಗೆ ಹೋಗ್ಬೇಕು ಅವರಿಗೆ ಹೋಗಿದ್ದಾರೆ. ಇವಾಗ R C B playing eleven ಯಾವ ರೀತಿ ಇರುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇವಾಗ R C B squad analysis ಅಲ್ಲಿ ನಾನ್ ಕೊಡ್ತಿರೋದು seven to seven point five ಅಷ್ಟೇ ಗುರು, out of ten. R C B squad ಇಷ್ಟ ನಾನು ಕೊಡ್ತಿರೋದು ರೇಟಿಂಗು. ನೆಕ್ಸ್ಟ್ ವಿಡಿಯೋದಲ್ಲಿ R C B playing eleven ಬರುತ್ತೆ, ಮತ್ತೆ ಎಲ್ಲಾ ಟೀಮ್ದು ಸ್ಕ್ವಾಡ್ ಅನಾಲಿಸಿಸ್ ಮಾಡೋಣ, ಪ್ರತಿಯೊಂದು ಟೀಮ್ದು ಮಾಡಿ ಆಮೇಲೆ ಮ್ಯಾಚ್ ಅಪ್ಸ್ ನೋಡೋಣ. R C B playing eleven ಜೊತೆಗೆ ಬೇರೆ ಪ್ಲೇಯಿಂಗ್ ಲೆವೆನ್, ಬೇರೆ ಟೀಮ್ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇದೆ, ಯಾವ ಟೀಮ್ ಆರ್ ಸಿ ಬಿ ಟಕ್ಕರ್ ಕೊಡ್ತಾರೆ, ಆರ್ ಸಿ ಬಿ ಯಾವ ಟೀಮಿಗೆ ಟಕ್ಕರ್ ಕೊಡೋ ಚಾನ್ಸಸ್ ಇದೆ ಅಂತ ನೋಡ್ತಾ ಹೋಗೋಣ. ಬೇರೆ ಟೀಮ್ ಟಕ್ಕರ್ ಕೊಡೋದಲ್ಲ, ಆರ್ ಸಿ ಬಿ ಯಾವ ಟೀಮಿಗೆ ಟಕ್ಕರ್ ಕೊಡೋ ಸಾಧ್ಯತೆ ಇದೆ ಅಂತ ನೋಡ್ತಾ ಹೋಗೋಣ. ಹಿಂಗೇ ಮಾಡ್ತಾ ಹೋದ್ರೆ ಈ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇನ್ ಯಾವ ಕಾಲಕ್ಕೆ ಗೆಲ್ಬೇಕು ಗುರು ಕಪ್ಪು? ಈ ಸಲ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಗೆ ಸರಿಯಾಗಿ ಉಗಿತದಾರ ಫ್ಯಾನ್ಸ್. ಈ ಸಲ ನೀವು ಗೆದ್ದು ತೋರಿಸ್ಬಿಡಿ ನೋಡೋಣ.
ಈ ಸಲ ನೀವು ಗೆದ್ದು ತೋರಿಸ್ಬಿಟ್ರೆ ನೀವು ಮಾಡಿರೋ ಆಕ್ಷನ್ ಪಿಕ್ಕು ಸರಿಯಾಗಿ ಮುಟ್ ನೋಡ್ಕೊಳಂಗ್ ಇರ್ಬೇಕು ಆರ್ ಸಿ ಬಿ ಫ್ಯಾನ್ಸಿಗೆ. ನೋಡ್ದ ಅವತ್ ಬೈದ್ವಿ ನಮಗೆಲ್ಲ, ಇವತ್ತು ಗೆದ್ದಿಲ್ವಾ ಕಪ್ಪು ಅನ್ನೋ ರೀತಿ ಗೆದ್ದು ತೋರಿಸಿ. ಫಸ್ಟ್ ಗೆದ್ದು ತೋರಿಸಿ, ಆಮೇಲೆ ನೀವು ಹೇಳಿ ನೋಡಿ ನಮ್ ಟೀಮ್ ಹೆಂಗೆ. ಇವಾಗ್ಲೇ ನೀವು ಬಿಲ್ಡಪ್ ಕೊಡ್ತೀರಾ, ತುಂಬಾ ಜಾಸ್ತಿ ಬಿಲ್ಡಪ್ ಕೊಡ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ. ಪವರ್ ಹಿಟ್ಟಿಂಗ್ ನೋಡಿ ಹೆಂಗಿದೆ, ಹಂಗಿದೆ, ಹಿಂಗಿದೆ ಅಂತ. ಬೇಡ, ಮ್ಯಾಚ್ ಗೆದ್ದು ಕಪ್ ಗೆದ್ದು ಅವಾಗ ಹೇಳಿ ಆರ್ ಸಿ ಬಿ ಫ್ಯಾನ್ಸಿಗೆ. ನಿಮಗ್ ಸರಿಯಾಗಿ ಉತ್ತರ ಕೊಟ್ಟಿದೀವಿ ನೋಡಿ ಆರ್ ಸಿ ಬಿ ಫ್ಯಾನ್ಸ್ ನೋಡಿ, ನೀವು ಅವತ್ತು ಆಕ್ಷನ್ ನಡೆದಾಗ ನಮ್ನೆ ಬೈತಿದ್ರಿ, ಇವಾಗ ನೋಡಿ ಗೆದ್ದಿದ್ದಾಯ್ತು ಅಂತ ಹೇಳಂಗಿರ್ಬೇಕು ನೀವು. ಕಪ್ ಗೆದ್ದಿಲ್ಲ ಅಂದ್ರೆ ಆರ್ ಸಿ ಬಿ ಫ್ಯಾನ್ಸ್ ಮತ್ತೆ ಉಗಿತಾನೆ ಇರ್ತಾರೆ. ನೀವು ಆಕ್ಷನ್ ಅಲ್ಲಿ ಆಲ್ರೆಡಿ ತುಂಬಾ ಬ್ಲಂಡರ್ ಮಾಡಿದ್ದಾಗಿದೆ, ಇನ್ನೇನ್ ಆರ್ ಸಿ ಬಿ ಫ್ಯಾನ್ಸ್ ಉಗಿದಂಗ್ ಸುಮ್ನೆ ಇರ್ತಾರಾ? ಉಗ್ಸ್ಕೊಂಡ್ಲೇಬೇಕು ಅಷ್ಟೇ, ಇನ್ನೇನಿಲ್ಲ. ಮಾಡಿರೋ ತಪ್ಪಿಗೆ ಸರಿಯಾಗಿ ಉಗ್ಸ್ಕೊಂತಿದ್ದೀರಾ ಅಷ್ಟೇ, ಇನ್ನೇನಿಲ್ಲ. ಆರ್ ಸಿ ಬಿ ಫ್ಯಾನ್ಸ್ ಏನ್ ಸುಮ್ ಸುಮ್ನೆ ಬಂದ್ ಬಯಕ್ ಅವ್ರಿಗೇನು ತಲೆ ಕೆಟ್ಟಿದ್ಯಾ? ಇಲ್ಲ. ಆರ್ ಸಿ ಬಿ ಫ್ಯಾನ್ಸ್ ಹೇಳ್ತಿರೋದು ನಾವು ಕಪ್ ಗೆಲ್ಬೇಕು, ಕಪ್ ಗೆಲ್ಬೇಕಂದ್ರೆ ಎಂತ ಟೀಮ್ ಇರ್ಬೇಕು, ನೀವ್ ಎಂತ ಟೀಮ್ ನ ಪಿಕ್ ಮಾಡಿದೀರಾ ಅಂತ ಕೇಳ್ತಿದ್ದಾರೆ. ನೀವ್ ಅದನ್ನ ರಾಂಗ್ ಆಗಿ ಪ್ರೂವ್ ಮಾಡಿ, ಇಲ್ಲ ನೀವ್ ಹೇಳ್ತೀರಾ ರಾಂಗು, ನಾವು ಗೆದ್ದು ತೋರಿಸ್ತೀವಿ, ಇದೇ ಟೀಮ್ ಹಿಡ್ಕೊಂಡು ನಾವು ಗೆದ್ದು ತೋರಿಸ್ತೀವಿ ಅಂತ ತೋರಿಸಿ. ಕಪ್ ಗೆದ್ದು ತೋರ್ಸೋರ್ಗು ಆರ್ ಸಿ ಬಿ ಫ್ಯಾನ್ಸ್ ಸಮಾಧಾನ ಆಗಲ್ಲ. ನೀವು ಮಾಡಿರೋ ಆಕ್ಷನ್ಗೆ ಈ I P L twenty twenty five finals ನೀವು ಕಪ್ ಗೆದ್ದಾಗ್ಲೇ ನೀವು ಅವ್ರಿಗೆ ಉತ್ತರ ಕೊಡ್ಬೇಕು. ಗೆದ್ದಿಲ್ಲ ಅಂದ್ರೆ ಆರ್ ಸಿ ಬಿ ಫ್ಯಾನ್ಸ್ ಏನ್ ಮಾಡ್ಬೇಕು ಗುರು? ಇನ್ ಮೂರ್ ವರ್ಷ ಇದೇ ಟೀಮ್ ಜೊತೆ ಮಾಡ್ಬೇಕು ನೀವು. ಅದೇನ್ ಮಾಡ್ತೀರೋ ಗೊತ್ತಿಲ್ಲ, ನೋಡೋಣ ಅದ್ ಯಾವ ರೀತಿ I P L twenty twenty five R C B performance ಬರುತ್ತೆ ಅಂತ ನೋಡ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ R C B playing eleven ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ ಚಾನೆಲ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.